ಸಟಗೊಂಡಿ ಏನೋ ಗೆಳೆಯ ನನ್ನ ಮಾರಿ ನೋಡಕ ಬರವಲ್ಲಿ. ಸಟಗೊಂಡಿ ಏನೋ ಗೆಳೆಯ ನನ್ನ ಮಾರಿ ನೋಡಕ ಬರವಲ್ಲಿ. ಯಾರೇನ ಚುಚಾರ ನಿನಗ ಮಾರಿ ಗಂಟ ತೆಗಿವಲ್ಲಿ ಬರವಲ್ಲಿ ಮರವಲ್ಲಿ ನನ್ನ ನೋಡಿ ನಗವಲ್ಲಿ ಬಿಡವಲ್ಲಿ ಬಿಡವಲ್ಲಿ ಪ್ರೀತಿ ಆಕಿ.
ಏ ರುಕೋ ರುಕೋ, ಹೊಂಟ್ಲ ಏನ್ ಹಂಗ ದಡ್ಡ ದಡ್ಡ ಅಂತ ಹೇಳಿ.
ಓಯ್ ಏ ಈ ಅಂತ ಕರಿತಿಯಲ್ಲ ಯಾಕ? ಜೋಕ್ ಮಾರ, ಹಳೆ ಜೋಕ್ ಮಾರ. ಹೆಸರು ಹೆಸರು ಗೆಸರು ಇಲ್ಲ ಅಂತ ತಿಳಿದೆ ಅನ್ನ.
ಅಲ್ಲ ಅಲ್ಲ, ನಿನ್ನ ಜೋಕುಮಾರ ಅಂತೀಯ ಕಂಜುರ್ಗಿ ಅಂತಾಕಿನ.
ಏಯ್ ನನಗ ಕಂಜೋಗಿ ಅಂತ ಕೆಂತಿ ಕೆಂಜಿಗಿನ ಮಗದವನ.
ಅಲ್ಲ, ನಿನ್ನ ಹಾಗಲಕಾಯಿ ಮುಖದಾಕಿನ.
ನನಗ ಆಗಲಕಾಯಿ ಮುಖದಾಕೆ ಅಂತಿ? ಅಯ್ಯ ನಿನ್ನ ಬ್ಯಾಡಗಿ ಮೆಣಸಿನಕಾಯಿ ಮಕದವನ.
ಅರೇ ನಮ್ದು ಮೆಣಸಿನ್ಕಾಯಿ ಇಟ್ಕೊಂಡ್ ನೋಡ್ತಾವ್, ಎಷ್ಟು ಖಾರ ಬಿ ಐತಿ ಅಂತ ಗೊತ್ತಾಗ್ತಾವ್.
ಯಪ್ಪ ನಿಂದ ಅವಶ್ಯಕತೆ ನನಗಿಲ್ಲ, ನಿಂದ ನೀನ ತುರ್ಕೋ, ಅದು ನನಗ್ ಬೇಕಾಗಿಲ್ಲ. ಇನ್ನು ಮುಂದ ನೀ ನನ್ನ ಸವಾಸ ಮಾಡೋದು ಕಡಿಮೆ ಮಾಡ.
ಅಂದ್ರ ಮೆಣಸಿನ್ಕಾಯಿ ಅವಶ್ಯ ಐತಿ ನಿನಗ, ಅದಕ್ಕೆ ಹೇಳಿನಿ.
ಇಲ್ಲ ಒಟ್ಟ ಇಲ್ಲಪ್ಪ, ನಮಗ್ ತಿಂದು ರೂಢಿನೇ ಇಲ್ಲ. ಹಾ ಹೌದ, ಇನ್ ಮುಂದ ನನ್ನ ಸವಾಸ ಕಡಿಮೆ ಮಾಡಿ.
ಅಲ್ಲ ಅಲ್ಲ, ಈ ನಮನಿ ಒಮ್ಮೆ ಹಿಂಗ ಅಂದ್ರ ಹೆಂಗ ನನ್ ಚಿನ್ನ? ನಿನ್ನ ಸಂಬಂಧ ಅಲ್ಲ ನಡು ನೀರಾಗ ಕುತ್ತಿಗೆ ಕೊಯ್ಯಾಕಿಲ್ಲ ನೀನ. ಅದಕ್ಕ ಏನೋ ಅಂತಾರಲ್ಲ, ನಿಮ್ಮಂತ ಹುಡುಗಿಯರ್ ನೆಂಬುದು ಹಾದು ಚೋಳ ಹಿಡುದು ಎಡ್ಡು ಒಂದ ನೋಡ, ಎಡ್ಡು ಒಂದ
ಅದಕ್ಕ ಹುಡುಗ್ಯಾರ ನಂಬ್ಯಾಡ್ರಲಿ, ಹುಡುಗ್ಯಾರ ಡೇಂಜರ್ ಅದಾರ.
ಬಾಳ.
ಹುಡುಗ್ಯಾರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ. ಬೆಣ್ಣಿ ಮಾತಿಗೆ ಬೆರಗಾಗೋದ್ರೆ ಬೆತ್ತಲಾಗ್ತೀರಪ್ಪ. ಹುಡುಗರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ. ಬೆಣ್ಣಿ ಮಾತಿಗೆ ಬೆರಗಾಗೋದ್ರೆ ಬೆತ್ತಲಾಗ್ತೀರಪ್ಪ. ಎಂಡ ಓ ಎಂಡ, ಎಂಡ ಓ ಎಂಡ, ನನ್ನ ನಂಬಿದ್ರೆ ನನ್ನ ತಲೆದಂಡ. ಎಷ್ಟರ ಎದ್ರಿ ಅಣ್ಣನ ಮಾವ.
ಅರೇ ಒಮ್ಮಲಿಗೆ ಮಾವ,
ಆ
ಅದು ಏನೋ ಅಂತಾರಲ್ಲ ನಮ್ದು.
ಏನಂತಾರ ಗ್ವಾಡೆ ಅಂತ ಒಂದು ನಾ ಅಂದಿಲ್ಲಪ್ಪ, ನಾ ಅಂದೇ ಇಲ್ಲ, ನಾ ಅಂದೇ ಇಲ್ಲಪ್ಪ.
ಏ ಹಂಗೇನ್ ಮಾಡಬೇಡ, ಇದು ಅಲ್ಲ ನನಗೂ ಕರೆ ಐತ್ಕ್ಯಾ?
ಇಲ್ಲ ಹಾ ಕರೆನ, ನಿಮ್ಮವ್ರ ಅನ್ಯಾಕು ಕರೆನ.
ಮತ್ತ ನಿಮ್ಮ ಓದಾಳಿಲ್ಲ.
ನಮ್ಮವ್ವ ಅದಳ ಅಂದ್ರ ನಮ್ಮವ್ವ ಬ್ಯಾಡ, ನಿಮ್ಮವಂದ ತಗೋ. ನಿಮ್ಮವ್ರ ಆಣೆಗೂ ಸತ್ಯ, ನಾ ನಿನ್ ಲವ್ ಮಾಡ್ತೀನಿ.
ಸತ್ಯ
ಸುಮ್ಮ ಹಂಗ ನಾಟಕ ಮಾಡಿದೆ ನೀ, ನನ್ ಮ್ಯಾ ಪ್ರೀತಿ ಐತಿ ಇಲ್ಲ ಅಂತ ಪರೀಕ್ಷೆ ಮಾಡಿದೆ ನಾ.
ಹೌದ ನನ್ನ ಚಿನ್ನ,
ಹಾ ಹ್ಞೂ ನಾನ ರನ್ನ
ನಿನ್ನ ನೆನಪಾಗಿ ನನಗ ಊಟ ಸಿಹಿ ಹತ್ತಿಲ್ಲ.
ನಿದ್ದಿ ಇಲ್ಲ ಏನಿಲ್ಲ, ಏನೋ ನಮೋನಿ ನಿಂದ ಗುಂಗ ನನ್ನ ಚಿನ್ನ.
ತಡ್ಕೊ ಮರ, ನೀ ಏನ್ ಅವಸರದಾಗ ಗಾಡಿ ಸ್ಟಾರ್ಟ ಮಾಡಾಕತ್ತೇನ್? ತಡಿ ಒಂದ್ ಸ್ವಲ್ಪ, ಇನ್ನು ಟೈಮ್ ದೂರ ಐತಿ, ನೀ ಅಲ್ಲಿ ತನ ಮೈ ಮೇಲೆ ಬರ್ಬೇಡ.
ಅಲ್ಲ, ಮನಸ್ಸು ಮನಸ್ಸು ಕುಡಿದ್ರ ಮತ್ತೆ ಆಗ್ತಡ. ಇದ ಕರಿಯಮ್ಮನ ಜಾತ್ರೆಯಾಗ ಹೆಂಗಾರು ಮಂದಿ ಕುಡಿಯೈತೆ, ಲಗ್ನ ಮಾಡ್ಕೊಂಡ್ ಬಿಡುನು ಬಾ
ಎಲ್ಲಿಗೆ ಹೋಗೋನು? ಗೋವಾ.
ಗೋವಾದ ಕಡೆ.
ಗೋವಾಕ ಗೋವಾಕ್ ಹೋಗೋ ತಪ್ಪೇನಿಲ್ಲ ಅಂತ ಎಲ್ಲ ಹೇಳ್ತಾರಲ್ಲ. ಯಾರ ಮಾತ ಕೇಳಿ ಪ್ಲಾನ ಮಾಡೀನಿ, ನನ್ನ ಮಾತ ಕೇಳಿ ಪ್ಲಾನ ಮಾಡೀನಿ, ಅಂದುಕೊಂಡಂಗಾಗ್ಲೇ ಇಲ್ವಲ್ಲ. ಸಾವು ಕಾವು ಕರಿತೈತಿ ಗೋವಾ, ಸಾವು ಕಾವು ಕರಿತೈತಿ ಗೋವಾ, ಸಾವು ಕಾವು ಕರಿತೈತಿ ಗೋವಾ. ಗೋವಾಕ್ ಹೋಗುದ್ ಬ್ಯಾಡಪ್ಪ, ನಮ್ಮ ಹೆದರಿ ಓಡಿ ಹೋಗುದ ತಪ್ಪಾಗತ್ತ. ಅದ್ ಏನಾರ ಯಾಕೆ ಹೋಗೋಲ್ಲಕ್ಕ, ನಮ್ಮಪ್ಪ ಪಿಂಡ್ರಿ ಮಗಗ ಅವ್ನ ಎದುರಿಸಿ ಅವನ ಕಣ್ಣೆದುರಿಗೆ ಮದ್ವೆ ಆಗೋಣಂತ. ಏನಂತಿ ನೋಡು, ನೀ ನನ್ನ ಮದ್ವೆ ಆಗ್ಬೇಕಂದ್ರ ಇನ್ನೊಂದ್ ಎರಡ್ ತೊಲಿ ಬಂಗಾರ ಕೊಡು ಅಂದ್ರ ನಾ ಮದ್ವೆ.
ಏ ಕೊಡ್ತೇನೆ ಕೊಡ್ತೇನೆ, ಕಂಬಾರ ಶ್ರೀಕಾಂತರ ಕಡೆ ಮಾಡ್ಸಾಕ ಹಾಕಿನಿ.
ಹೆಂಗ ಇವನ್ ಬೋಳಸ್ತೀನಿ, ಬೋಳಿಸಿ ನುಣ್ಣ ಬೋಳಿಸಿ 3 ಗಂಟೆ ಆಗೈತಿ, ಇನ್ 2 ತಾಸ್ನ್ಯಾಗ ಕೈ ಕೊಟ್ಟು ಬದಾಮಿಗೆ ಹೋಗ್ಬಿಡ್ತ.
ಪೊಲೀಸ್ ಬಾದಾಮಿಗೆ ಹೋಗ್ಬಿಡ್ತಿ. ಅಲ್ಲ
ಆ ಅಲ್ಲ ಇಲ್ಲ ಬೆಲ್ಲ ಗಲ್ಲ.
ಇಲ್ಲ, ಅಲ್ಲ ದೇವ್ರ ಬೆಲ್ಲ,
ಆ ಆ
ಅಲ್ಲ ದೇವ್ರ ಬೆಲ್ಲ.
ಬಂಗಾರ ಕೊಡು 2 ತೊಲಿ ಅಂದ್ರ ಲವಂಗ
ಈಗ ಮಾಡ್ಸಾಕ ಆಗಿನ ಅಂತ ಹೇಳಿಲ್ಲ.
ಯಾವಾಗ ಕೊಡು.
ಈಗ
ಮತ್ತೆ ಯಾಕ್ ತಡ?
ಮತ್ತೆ ತಡ ಒಂದ್ ಒಗದ್ ಬಿಡ.
ಏ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ಮೂರು ದಿನದ ಸಂತಿ ಚಿಂತಿ ಮಾಡಬೇಡ, ಸರಳಿಲ್ಲ ಸಂಸಾರ, ಅಷ್ಟ ಹಗರಿಲ್ಲ ಸಂಸಾರ. 1 2 3 4. ಏ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ಏ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ಮೂರು ದಿನದ ಸಂತಿ ಚಿಂತಿ ಮಾಡಬೇಡ, ಸರಳಿಲ್ಲ ಸಂಸಾರ. ಹುಡುಗಿ ಸರಳಿಲ್ಲ ಸಂಸಾರ, ಹುಡುಗಿ ಸರಳಿಲ್ಲ ಸಂಸಾರ. ಏ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ.
ನೆತ್ತಿಗೆನ್ನಿ ಹಾಕಿ ತಿದ್ದಿ ತೀಡಿ ನಿನ್ನ ತೊಡಿ ಮೇಲೆ ಎರದಾರ. ಕಾಲಾಗ ಗೆಜ್ಜೆ ಹಾಕಿ ಗಾಡಿಗೆ ಹಚ್ಚಿ ಕೈ ಬಳಿ ತೊಡಿಸ್ಯಾರ. ನೆತ್ತಿಗೆನ್ನಿ ಹಾಕಿ ತಿದ್ದಿ ತೀಡಿ ನಿನ್ನ ತೊಡಿ ಮೇಲೆ ಎರದಾರ. ಕಾಲಾಗ ಗೆಜ್ಜೆ ಹಾಕಿ ಗಾಡಿಗೆ ಹಚ್ಚಿ ಕೈ ಬಳಿ ತೊಡಿಸ್ಯಾರ. ಒಬ್ಬಾಕಿ ಮಗಳಂತ ಮುದ್ದಾಗಿ ಬೆಳೆಸ್ಯಾರ ಹಾಲುಂಡ ತವರೂರ. ಒಬ್ಬಾಕಿ ಮಗಳಂತ ಮುದ್ದಾಗಿ ಬೆಳೆಸ್ಯಾರ ಹಾಲುಂಡ ತವರೂರ. ಕಣ್ಣಾಗ ಕಣ್ಣಿಟ್ಟು ಹಾಲು ತುಪ್ಪ ಉಣ್ಸಿ ದೊಡ್ಡವಳ ಮಾಡ್ಯಾರ, ನಿನ್ನ ದೊಡ್ಡವಳ.
ಸಾಬಾ, ನಾ ಬರ್ಲ್ಯಾ?
ಟಾಟ.
ಜಲ್ದಿನ ಬಂದ್ಬಿಡು.
ಬರ್ತೇನೆ ಬರ್ತೇನೆ, ಬಂಗಾರ ತಗೊಂಡ ಬರ್ತೀನಿ.
ಬಾ, ಜಲ್ದಿ ಬಾ, ಮನೆಗೆ ಬಾ.
ಬಂಗಾರ.
ಜಲ್ದಿ ಬಾ ಬಾ ಬಾ, ಮನೆಗೆ ಬಾ ಬಾ ಬಾ, ಜಲ್ದಿ ಬಾ ಬಾ ಬಾ.
ಆ ಹಾ ಹಾ ಹಾ, ಏನು ಮೆತ್ತಗೈತ್ಲಿ ನಿನ್ನ ನಡ. ಹಾ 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 ಹಾ, ಏನು ಕೆಂಪದಾವ್ ನಿನ್ನ ಗಲ್ಲ. ಅಲ್ಲಲೇ ಶೆಟ್ಟಿ ಮಗನ, ಎಂತ ಮೂರ್ತಿ ಕೆತ್ತಿಲೇ ಮಗನ, ಏನ್ ಮೆತ್ತಗ. ಹಾ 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 ಹಾ.
ಲೇ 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 ಬಿಡಲೇ. ಅವನವನ ಮನುಷ್ಯರು ಯಾರು ದನ ಯಾರು ಗೊತ್ತಾಗಂಗಿಲ್ಲ. ಅವನವನ ಹುಡುಗಿ ಹುಡುಗ ಅನ್ನೋದು ಅದ್ರೊಳಗ ತಿಳ್ಕೊಂಡಿಲ್ಲ. ಅವನವನ ಮನುಷ್ಯ ಅದೀವು ಏನ್ ಗಾಣಿಗ್ಯಾರ ಬಸವಮಣಿ ಎಮ್ಮಿ ಗೊಡ್ಡದೀವು.
ಅರೇ ಭಯ್ಯ, ಮಾಫ್ ಕರೋ ಭಯ್ಯ, ಮಾಫ್ ಕರೋ. ಏನಪ್ಪಾ ರಂಗಪ್ಪ, ಏನ್ ನಿನ್ನ ಸಮಾಚಾರ?
ನಮ್ದೇನ್ ಸಮಾಚಾರ ಇಲ್ಲಪ್ಪ, ಎಲ್ಲಾ ನಿಮ್ದ. ನಿಮ್ ಏನಂತ ನಿಮ್ ಹುಡುಗಿ ಎಲ್ಲಿಗೆ ಬಂದ್ ನಿನ್ ಲವ್ ಸ್ಟೋರಿ?
ಏನ್ ಬಿಡ್ಲೆ, ಈಗ ಮುಂದುವರಿಯಾಕತೈತಿ ಬಿಡ್ಲೆ. ಅಲ್ಲ, ಈಗ ಮುಂದುವರಿಯಾಕತೈತಿ. ಆದ್ರೂ ಈಗಿನ ಹುಡುಗ್ಯಾರ ನಂಬುದು ಭಾಳ ಕಷ್ಟ ಐತೆ. ಈಗಿನ ಹುಡುಗ್ಯಾರ ಹೆಂಗ್ ಇರ್ತಾರ ಅನ್ನೋದು ಯಾರಿಗ್ ಗೊತ್ತಾ?
ಹುಡುಗಿಯರ ಒಳಗಾಗೈತಿ ಇಲ್ಲೇ ಕೈಯಾಡಿಸಿ ಕೈ ಬಿಟ್ಬಿಡುದಪ್ಪ.
ನಾವು ಉಳ್ಳಾಗಡ್ಡಿಯಾಗಿಂದು ಕಸ ಕೈಯಾಡಿಸಿದಂಗ ಕೈಯಾಡ್ಸಕತ್ತೀವಿ, ಏನು ಪ್ರಯೋಜನನ ಆಗೋಲ್ಲ.
ಅಲ್ಲಿ ಅವನವನು ಮೊದ್ಲ ಬದಾಮಿ ಹೆಣ್ಣ ಅದ ಬಾಳ ಬೆರಕಿ ಏನಂದ್ರ ಬೆರಕಿ ಏನ ಅಂತಾದ್ರಾಗ ನೀ ಕೈ ಆಡಿಸಿ ಅಂದ್ರ ನೀನು ರಸಿಕ ಬಿಡ್ಲಿ.
ಈಗೆಲ್ಲ ರಸಿಕಾಗಿಪ್ಪ, ಇನ್ನ ಹೊತ್ತಿರೋರಾಗ ಏನಾಗತ್ತೆ ಏನೋ ಸುದ್ದಿ.
ಮುಂದಿಂದ ಯಾವ ಕಣ್ಣನ್ಲಿ?
ಅಲ್ಲ, ಯಾಕೋ ಈ ಹಲ್ಕಟ್ ನನ್ನ ಮಗನ ಮ್ಯಾಲ ಸಂಶಯ ಬರಾಕತ್ತೈತಿ. ಹಾ, ಇರ್ಲಿ ಅಂದ್ರ. ಏ ರಂಗಪ್ಪ, ನಾನು ಬಂದ ಬಳತಪ್ಪ, ನಾ ಹೋಗಿ ಬರ್ತೀನಿ.
ಹಾ ಕಾಶಿಮ, ಹೋಯ್ ಬಾ ಹೋಯ್ ಬಾ. ಅಲ್ರಿ, ಈ ಕಾಶಿಮನ ನೋಡಿರ ರಂಗಿ ಮ್ಯಾಲ ಪೂರ ಮನಸ್ಸಿಟ್ಟಂಗದನ್ರಿ. ಆದ್ರ ಆ ರಂಗಿ ಮನಸ್ಸಿನ್ಯಾಗ ಯಾರ ಅದಾರ ಅನ್ನೋದ ನಾನು ಪರೀಕ್ಷೆ ಮಾಡಿ ನೋಡೇ ಬಿಡ್ತಾನ.